ರೈತ ಬಾಂಧವರಲ್ಲಿ ನನ್ನ ನಮಸ್ಕಾರಗಳು. ನಾವು FF Biowork private limited ಕಂಪ್ನಿ ಹತ್ರ ಬಂದಿರೋದು. ಇಲ್ಲೇ ನಮ್ಮ ಫ್ಯಾಕ್ಟ್ರಿ ಇಲ್ಲೇ ಶಿಗ್ಗಾಂವ್ ಹತ್ರ ಶ್ರೀಲಂಕಾ ಅಂತ ಬರ್ತದೆ. 2016 ಸ್ಟಾರ್ಟ್ ಆಗೈತೆ ಆ ಕಂಪ್ನಿ. ಅಲ್ಲಿಂದ ಇಲ್ಲಿ ಮಟ್ಟ ಅದೇ ಕಂಪ್ನಿ ಒಳಗೆ ನಾವು ಕೆಲಸ ಮಾಡ್ತಾಯಿದ್ದು. ಒಬ್ಬ ರೈತಗೆ ನಾವು ಮನವರಿಕೆ ಮಾಡಿ ತಿಳಿಸಿ ಹೇಳ್ಬೇಕಂತಂದ್ರೆ, ಈಗ ನಾವು ಬಂದಿರೋದು ಹಾನಗಲ್ ತಾಲೂಕು ಯಳವಟ್ಟಿ ಗ್ರಾಮ. ಅಂದ್ರೆ ನಾಗಪ್ಪ ನೆವರ ಅವ್ರ ಹೊಲದಾಗ 2 ಎಕರೆ ಚೆಂಡು ಹೂವು ಹಚ್ಚೇವಿ. ಇದು ನಮ್ಮದು ಬೀಜ ಮಾರಿಗೋಲ್ಡ್ ಅಂತ ಒಳ್ಳೆ ಬೀಜ, ಹೈಬ್ರಿಡ್ ತಳಿ. ಆನಂತರ ಇದು ಒಂದು ಪಾಕೆಟ್ ಬೀಜಕ್ಕೆ ಒಂದು 100 ಗ್ರಾಮ್ ಇರ್ತೈತಿ. 100 ಗ್ರಾಮ್ ಇದ್ದಾಗ 18,000 ರಿಂದ 20,000 ಸಸಿ ಮೊಳಕೆ ಪ್ರಮಾಣ ಬರ್ತೈತಿ. ಅದು ನಾವು ಬೀಜನ ನಾವು ರೈತರು ಹೊಲದಾಗ ನಾವು ಬಂದು ಮಡಿ ಮಾಡಿ ಬೀಜ ಹಾಕಿ ಮ್ಯಾಗ ಹೊದಕಿನ ಸತಿ ಹಾಕಿ ಹೋಗ್ತೀವಿ. ರೈತರು 5 ದಿನ ಕಂಟಿನ್ಯೂ 5 ದಿನ ತಪ್ಪಿಸ್ದಂಗೆ ಸ್ವಲ್ಪ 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 ನೀರು ಹಾಸ್ಕೊಂತ ಹೋದ್ರೆ 5 ದಿನಕ್ಕೆ ಮೊಳಕೆ ಪ್ರಮಾಣ ಬರ್ತೈತಿ. 20ರಿಂದ 25 ದಿನಕ್ಕೆ ಹೊಲದಾಗ ನಾಟಿ ಮಾಡ್ಬೇಕು. ನಾಟಿ ಮಾಡೋ ಟೈಮ್ನಾಗ ಹೊಲ ಒಳ್ಳೆ ರೀತಿಯಾಗಿ ಉಳುಮೆ ಮಾಡಿ ಮಣ್ಣು ಮಾಡಿ ದಬಾಶೆ ಮಣ್ಣು ಮಾಡಿ ಸಾಲಿಂತ್ರ ಸಾಲಿಗೆ 4 ಫೂಟ್ ಹರಿವು ಬಿಡ್ಬೇಕು. 4 ಫೂಟ್ ಹರಿವು ಬಿಟ್ಟಾಗ ಸಸಿನ ಫೂಟ್ ಒಂದೊಂದು ಕುಂದಿರ್ಸ್ಬೇಕು. ಫೂಟ್ ಒಂದೊಂದು ಕುಂತ್ರೆ 1 ಎಕರೆಗೆ 12,000 ರಿಂದ 14,000 ಸಸಿ ಕುಂದಿರ್ತೈತಿ, ಒಳ್ಳೆ ಇಳುವರಿನೂ ಬರ್ತೈತಿ. ಆ ನಂತರ ಒಂದು ಗಿಡ 1 kg ಬಿಟ್ಟೈತಿಪ್ಪ ಅಂತಂದ್ರೆ 12,000 ಸಸಿ ಕುಂತಿದ್ರೆ 12,000 kg ಹೂ ಬರ್ತೈತಿ, 12 ಟನ್ ಹೂವು ಆಯ್ತು. ಅಲ್ಲಿಗೆ ರೈತಗೆ ಒಳ್ಳೆ ಇಳುವರಿ ಬರ್ತೈತಿ. ಆ ನಂತರ ಸಸಿ ನಾಟಿ ಮಾಡಿ 25 ದಿನಕ್ಕೆ ನಾವು ಈ ಥರ ಚಂಡಿನ ಮುರಿಸ್ತೇವೆ, ಈ ಥರ ಚಂಡಿ ಮುರಿಸ್ತೇವೆ. ಈ ಥರ ತಾಯಿ ಬೇರಿಂತ್ರ ಪ್ರಥಮ ತಾಯಿ ಬೇರಿಂತ್ರ ಏನು ಬಂದಿರ್ತದಲ್ಲ ಆ ಚಂಡಿ ಈ ಥರ ಚುಟ್ಟಿದಾಗ ಗಿಡ ಹರುವಾಕತಿ, ಹೆಲ್ದಿಯಾಗಿ ಬರ್ತೈತಿ. ಆ ನಂತರ ಇದಕ್ಕೆ ಗೊಬ್ಬರ ಭಾಳ ಬೇಡ, 1.5 ಚೀಲ 1 ಎಕರೆಗೆ 1.5 ಚೀಲ ಅಂತ 2 ಸಲ ಗೊಬ್ಬರ ಕಟ್ಟಿದ್ರೆ ಸಾಕು. ಅದು ಯೂರಿಯಾ ಗೊಬ್ಬರ ಹಾಕಂಗಿಲ್ಲ, ಬರೀ ಕಾಂಪ್ಲೆಕ್ಸ್ ಮಾತ್ರ ಹಾಕ್ಬೇಕು. ಅಂದಾಗ ಗಿಡ ಭಾಳ ಚಂದ ಬರ್ತೈತಿ, ಇಳುವರಿ ಬರ್ತೈತಿ. ಇದು ಬಿಸಿಲು ಇದ್ದಿದ್ದ ಕರೆ ಆತಂದ್ರೆ 45 ದಿನಕ್ಕೆ ಹೂ ಸ್ಟಾರ್ಟ್ ಆಕೈತಿ. ಬಿಸಿಲು ಇಲ್ಲಪ್ಪ ಅಂತಂದ್ರೆ ತಂಪು ವಾತಾವರಣ, ಕೋಲ್ಡ್ ವಾತಾವರಣ ಇದ್ರೆ 55 ದಿನಕ್ಕೆ ಹೂವು ಸ್ಟಾರ್ಟ್ ಆಕೈತಿ. ಹೂವು ಸ್ಟಾರ್ಟ್ ಆತಂದ್ರೆ ಒಂದು ಸಲ ಹರಿದು ಒಂದು ವಾರ ಬಿಟ್ಟು ಮತ್ತೊಂದು ಸಲ ಹರಿಯೋದು. ಆ ಥರ 5ರಿಂದ 6 ಸಲ ಹೂವು ಕಟಾವು ಬರ್ತೈತಿ. ನಾವು ವಾರದಾಗ ಒಂದು ಸಲ ಅಥವಾ 2 ಸಲ ರೈತರ ಹೊಲಕ್ಕೆ ಹೋಗಿ ನೇರವಾಗಿ ಭೇಟಿಯಾಗಿ ರೈತರು ಕೂಡ ಮಾತಾಡಿ ಈ ಗಿಡಕ್ಕೆ ಯಾವ ಥರ ಔಷಧ ಬೇಕು ಆ ಥರ ನಮ್ಮ ಕಂಪ್ನಿಯಿಂದ ನೇರವಾಗಿ ರೈತರಿಗೆ ಔಷಧ ಕೊಡ್ತೀವಿ. ಅದು ದುಡ್ಡು ಮಾತ್ರ ನಾವು ಕೈಗಾಗಿ ಇಸ್ಕೊಳಂಗಿಲ್ಲ. ಅದು ನಾಳೆ ನಿಮ್ಮ ಅಕೌಂಟ್ನೊಳಗೆ ನಿಮ್ಮ ಹೂವಿನ ದುಡ್ಡು ಏನಿರ್ತದಲ್ಲ, ಬೀಜದ್ದು ಪ್ಲಸ್ ಔಷಧದ್ದು ಅದ್ರಾಗ ಕಟ್ಟಾಗಿಬಿಡ್ತೈತಿ. ಆ ನಂತರ ಗಿಡ, ಈ ಗಿಡ ಏನೈತಲ್ಲ, 4ರಿಂದ 5 ಸಲ ಕಲ್ಟಿವೇಷನ್ ಆಗ್ಬೇಕು. ಅಂದ್ರೆ ಕಲ್ಟಿವೇಷನ್ ಅಂದ್ರೆ ಓಡಾಗಬೇಕು. ಇದು ಏನಂತಲ್ಲ ಬೇರು, ಈ ಬೇರಿಗೆ ಪೂರ್ತಿ ಮಣ್ಣು ಬಿದ್ದಾಗ ಮಾತ್ರ ಗಿಡ ಭಯಂಕರ ಹೆಲ್ದಿಯಾಗಿ ಬರ್ತೈತೆ. 4ರಿಂದ 5 ಸಲ ಕಟಾವು ಮಾಡಿ ನಂತರ ಇದಕ್ಕೆ ಇಲ್ಲಿ ಚಿಕ್ಕಿ ರೋಗ ಅಂತ ಬರ್ತೈತಿ. ಇದು ಚಿಕ್ಕಿ ರೋಗ ಹೆಚ್ಚಿಗೆ ಆತಪ್ಪ ಅಂತಂದಾಗ ಗಿಡ ಪೂರ್ತಿ ರೂಟ ಹೊಡ್ಸ್ಬಿಡ್ಬೇಕು ಹೊಲನ. ಅಂದ್ರೆ ಈ ತಪ್ಪಲೆಲ್ಲ ಪುಡಿ ಪುಡಿಯಾಗಿ ಹಸಿರು ಎಲೆ ಗೊಬ್ಬರ ಅಂತ ಆಕೈತಿ, ಕಾಂಪೋಸ್ಟ್ ಒಳ್ಳೆ ಗೊಬ್ಬರ, ಒಳ್ಳೆ ಗೊಬ್ಬರ ಆಕೈತಿ. ನೆಕ್ಸ್ಟ್ ಅದ ಹೊಲಕ್ಕೆ ಬೇರೆ ಪೀಕ್ ಮಾಡಿದ್ರೆ ಫುಲ್ ಕಾಂಪೋಸ್ಟ್ ಆಗಿ ಫುಲ್ ಕಸುಲಿಂತ್ರ ಒಳ್ಳೆ ಪೀಕ್, ಎಳೆ ಪೀಕ್ ಚಲೋ ಬರ್ತೈತಿ. ಹೂ ಹರಿಯೋದೇ ಒಂದು ಹೇಳ್ಕೊಡ್ತೀನಿ. 80ರಿಂದ 90% ಹೂ ಅರಳಿರ್ಬೇಕು. ಈ ಥರ ಅರಳಿದಾಗ ಮಾತ್ರ ರೈತಗೆ ಸಿಕ್ಕಾಪಟ್ಟೆ ಲಾಭ ಐತಿ. ಯಾಕಂದ್ರೆ ಫುಲ್ ಹೂ ಅರಳಿರ್ತೈತಿ. ಅದೇ ರೀತಿ ಈ ಥರ ಹೂ ಹರಿದ್ರೆ ಇಲ್ಲೇ ಕಪ್ಪೈತಿ, ಇದ್ರ ಪೂರ್ತಿ ಅರಳಿರಂಗಿಲ್ಲ, ಇದು ಇನ್ನೂ ಒಂದು ವಾರ ಹೋಕ್ಕೈತಿ. ಈ ಥರ ಹರಿಬಾರ್ದು, ಈ ಥರ ಹರಿಬೇಕು. ಈ ಥರ ಹರಿದಾಗ 400 ಗ್ರಾಮ್ 500 ಗ್ರಾಮ್ ಹೆಚ್ಚಿಗೆ ಬರ್ತೈತಿ, ಇದು ರೇಟು ಕಮ್ಮಿ ಬರ್ತೈತಿ. ಅಂದಾಗ ಈ ಥರ ಹೂ ಹರಿದ್ರೆ ಮಾತ್ರ ರೈತರಿಗೆ ಸಿಕ್ಕಾಪಟ್ಟೆ ಲಾಭ ಐತಿ. ಆನಂತರ ನಿಮ್ಮ ದುಡ್ಡು ಅಕೌಂಟ್ಗೆ ಕ್ಲಿಯರಾಗಿ ಬರ್ತೈತಿ. ಯಾವ 1 ರೂಪಾಯಿ ಅವ್ಯವಹಾರ ಅಂತ ಆಗೋದಿಲ್ಲ. ಎಲ್ಲ ಕಂಪ್ನಿಂದ ನೇರವಾಗಿ ರೈತರ ಅಕೌಂಟ್ಗೆ ಬರ್ತೈತಿ, ಸ್ವಚ್ಛವಾಗಿ ರೊಕ್ಕ ಬರ್ತೈತಿ. ಈಗ ರೈತಗೆ ರೋಡ್ ಪಕ್ಕಕ್ಕೆ ಹೊಲ ಇದ್ರೆ ಭಾಳ ಅನುಕೂಲ ಆಕೈತಿ. ಯಾಕಂದ್ರೆ ಚೀಲ ಫ್ರೀ ಕೊಡ್ತೇವೆ ರೈತರಿಗೆ. ನೇರವಾಗಿ ರೈತರಿಗೆ ಚೀಲ ಕೊಟ್ಟಾಗ ರೈತರು ತುಂಬಿ ನಮ್ಮ ಗಾಡಿ ಬರೋಂತಲ್ಲಿ ಇಟ್ಟರೆ ಸಾಕು, ಹಮಾಲಿ ದಲಾಲಿ ಏನಿಲ್ಲ, ಚೀಲಕ್ಕೆ ರೊಕ್ಕಿಲ್ಲ, ನೇರವಾಗಿ ಕಂಪ್ನಿ ಸೋಸ್ಕೊಂತೈತಿ. ನಮ್ಮ ಹಮಾಲ್ರು ಇರ್ತಾರೆ, ನಮ್ಮ ಡ್ರೈವರ್ ಇರ್ತಾರೆ, ಗಾಡ್ಯಾಗ ಹೇರ್ಕೊಂಡು ಹೋಗ್ತೀವಿ. ಆ ನಂತರ ಅದು ರೇಟ್ ಏನಿದಪ್ಪ ಅಂತಂದ್ರೆ 5 ಟನ್ ಆಗೋ ಮಟ್ಟ ಪ್ರತಿ ಕೆ ಜಿಗೂ 8 ರೂಪಾಯಿ 40 ಪೈಸೆ ಬೀಳ್ತೈತಿ. ಆ ನಂತರ ಸೀಸನ್ ಮುಗಿದ ತಕ್ಷಣ 20 ಪೈಸೆ ಇಂಟರ್ನಲ್ ಅಂತ ಹಾಕ್ತಾರೆ ಕಂಪ್ನಿಯವರು. 5 ಟನ್ ಮೇಲೆ ಬಂತಂತಂದ್ರೆ ಮತ್ತು 1 ರೂಪಾಯಿ ಬೋನಸ್ ಹಾಕ್ತಾರೆ. ಒಂದು ಎಕರೆಗೆ 10 ಟನ್ ಬಂದರೂ 94,000 ರೂಪಾಯಿ ಆಯ್ತು. 15ರಿಂದ 20,000 ರೂಪಾಯಿ ಖರ್ಚು ಬರ್ತೈತಿ. ಆಳು, ಗೊಬ್ಬರ, ಆವು ಇವು ಅಂತೇಳಿ ಇದು ಒಂದು 60-65 ಸಾವಿರ ರೂಪಾಯಿ ನಿಮಗೆ ನಿಕ್ಕಿ ಲಾಭ ಐತಿ.